ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಅಪೋಸಿಟ್ ವರ್ಡ್ಸ್ ಅಂದರೆ ವಿರುದ್ಧಾರ್ಥಕ ಪದಗಳು, ವಿರುದ್ಧಾರ್ಥಕ ಶಬ್ದಗಳು ಇವುಗಳ ಬಗ್ಗೆ ನೋಡೋಣ. ಯಾವ ಶಬ್ದಗಳು ವಿರುದ್ಧ ಅರ್ಥವನ್ನು ಹೊಂದಿರುತ್ತವೆಯೋ ಅವುಗಳಿಗೆ ವಿರುದ್ಧಾರ್ಥಕ ಶಬ್ದಗಳು ಎಂದು ಕರೆಯುತ್ತಾರೆ. ಇಲ್ಲಿ ನಾನು ಸಾಕಷ್ಟು ವಿರುದ್ಧಾರ್ಥಕ ಶಬ್ದಗಳನ್ನು ಬರೆದಿದ್ದೇನೆ. ನೀವು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದುಕೊಳ್ಳಬೇಕು. ಇಲ್ಲಿ first one high, low, little, much, even, odd, same, different, clean, dirty, dry, wet, arrive, leave, light, dark. ಇವು ಏನಪ್ಪ ಅಂದ್ರೆ ವಿರುದ್ಧಾರ್ಥಕ ಪದಗಳು. Arrive, leave, light, dark, new, old, up, down, happy, sad, soft, hard, rich, poor, on, off, love, hate, good, bad, slow, fast, full, empty, short, tall, day, night, laugh, cry, near, far, light, dark, agree, disagree, bitter, sweet, ancient, modern, warm, cool, buy, sell. ಇವು ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ವಿರುದ್ಧಾರ್ಥಕ ಶಬ್ದಗಳಿವೆ. ನೀವೆಲ್ಲರೂ ಏನಪ್ಪ ಅಂದ್ರೆ ಇವುಗಳನ್ನು ಬರೆದುಕೊಳ್ಳಬೇಕು ನಿಮ್ಮ ನೋಟ್ಬುಕ್ಸ್ನಲ್ಲಿ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಎಲ್ಲರೂ ಇವುಗಳನ್ನು ಬರೆದುಕೊಳ್ಳಬೇಕು. Next opposite words are complete, incomplete, easy, difficult, optimist, pessimist, rare, common, temporary, permanent, safe, unsafe, float, sink, borrow, lend, joy, grief, careful, careless, able, unable, cheap, expensive, comfort, discomfort, question, answer, internal, external, increase, decrease, heavy, light, reward, punish. ಇವು ಏನಪ್ಪ ಅಂದ್ರೆ ಅಪೋಸಿಟ್ ವರ್ಡ್ಸ್ಗಳಿವೆ. ಇವು ವಿರುದ್ಧ ಅರ್ಥವನ್ನು ಹೊಂದಿರುತ್ತವೆ. ಅವುಗಳಿಗೆ ಅಪೋಸಿಟ್ ವರ್ಡ್ಸ್ ಎಂದು ನಾವು ಕರೆಯುತ್ತೇವೆ. ಎಲ್ಲರೂ ವಿಡಿಯೋವನ್ನು ಪೌಸ್ ಮಾಡಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳೆಲ್ಲರೂ ಇವುಗಳನ್ನ ನಿಮ್ಮ ನೋಟ್ಬುಕ್ನಲ್ಲಿ ಬರೆದುಕೊಳ್ಳಬೇಕು. Weak, strong, unite, divide, rough, smooth, damage, repair, insult, compliment, major, minor, large, small, quiet, loud, heaven, hell, Mature, immature, possible, impossible, regular, irregular, left, right, friend, enemy, best, worst, enter, exit, early, late. ಇವು ಏನಪ್ಪ ಅಂದ್ರೆ ವಿರುದ್ಧಾರ್ಥಕ ಶಬ್ದಗಳು. ಎಲ್ಲ ವಿದ್ಯಾರ್ಥಿಗಳು ಇವುಗಳನ್ನು ನಿಮ್ಮ ನೋಟ್ಬುಕ್ ಪುಸ್ತಕದಲ್ಲಿ ಬರೆದುಕೊಳ್ಳಬೇಕು. ಇವು ಹಲವಾರು ಪರೀಕ್ಷೆಗಳಿಗೆ ಕೇಳುತ್ತಾರೆ. ನಿಮ್ಮ ವಾರ್ಷಿಕ ಪರೀಕ್ಷೆ ಅಥವಾ ಅರ್ಧ ವಾರ್ಷಿಕ ಪರೀಕ್ಷೆಯಲ್ಲಿ ಇವುಗಳ ಮೇಲೆ ಕ್ವಶನ್ ಬಂದಿರುತ್ತದೆ. ಎಲ್ಲರೂ ಬರೆದುಕೊಳ್ಳಬೇಕು. True, false, thick, thin, clever, stupid, open, close, start, end, beautiful, ugly, birth, death, huge, tiny, above, below, never, always, freeze, melt, narrow, wide, spend, save, push, pull, give, take, wild, tame, in, out, large, small. ಇವು ವಿರುದ್ಧಾರ್ಥಕ ಪದಗಳು, ಅಪೋಸಿಟ್ ವರ್ಡ್ಸ್. ಇವುಗಳಿಗೆ ಇನ್ನೊಂದು ಹೆಸರು ಇದೆ. ಅದಕ್ಕೆ ಏನೆನ್ನುತ್ತಾರೆ ಎಂದರೆ Antonyms ಅಂತೂ ಕೂಡ ಕರೆಯುತ್ತಾರೆ. ಅಪೋಸಿಟ್ ವರ್ಡ್ಸ್ ಅಂದರೂ ಒಂದೇ, Antonyms ಅಂದರೂ ಒಂದೇ. ಎಲ್ಲ ವಿದ್ಯಾರ್ಥಿಗಳು ಇವುಗಳನ್ನು ಬರೆದುಕೊಳ್ಳಬೇಕು. ನಿಮ್ಮ ಪರೀಕ್ಷೆಯಲ್ಲಿ ಇವುಗಳ ಮೇಲೆ ಪ್ರಶ್ನೆಗಳು ಬರುತ್ತವೆ. ಇವು opposite words. Thank you for watching.